ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಆಶಾ ನಾಯಕ್. ನಮ್ಮ ದಕ್ಷಿಣ ಸ್ವಾದಿಷ್ಟದ ಹೋಮ್ ಪ್ರಾಡಕ್ಟ್ಸ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಅಂದರೆ ಆರು ತಿಂಗಳಾಯಿತು ಹೋಮ್ ಪ್ರಾಡಕ್ಟ್ ಸ್ಟಾರ್ಟ್ ಮಾಡಿ. ಈ ಮಾವಿನ ಮಿಡಿ ಉಪ್ಪಿನಕಾಯಿ, ಉದ್ದಿನ ಸಂಡಿಗೆ, ಕುಂಬಳಕಾಯಿ ಸಂಡಿಗೆ, ಮಜ್ಜಿಗೆ ಮೆಣಸು ಮತ್ತು ಬಾಣಂತಿ ಲೇಹ, ಮೆಂತ್ಯ ಲೇಹಕ್ಕೆಲ್ಲ ತುಂಬ ಒಳ್ಳೆ ರೆಸ್ಪಾನ್ಸ್ ಉಂಟು. ಈ ಮಾವಿನ ಮಿಡಿ ಉಪ್ಪಿನಕಾಯಿ ಇಷ್ಟರ ತನಕ ಹಾಕಿದ್ದು ಆಲ್ಮೋಸ್ಟ್ ಮುಗೀತಾ ಬಂತು. ಒಳ್ಳೆ ಫೀಡ್ಬ್ಯಾಕ್ ಸಹ ಉಂಟು, ತುಂಬ ಮಂದಿಯ ಆರ್ಡರ್ ಸಹ ಉಂಟು. ಹಾಗಾಗಿ ವಾಪಸ್ ನಾನು ಉಪ್ಪಲ್ಲಿ ಇಟ್ಟಿದ್ದೆ, ಅದನ್ನು ಇವತ್ತು ಉಪ್ಪಿನಕಾಯಿ ಹಾಕ್ತಾ ಇದ್ದೇನೆ. ಅಂದರೆ ಮಾವಿನ ಮಿಡಿಯನ್ನು ಚೆನ್ನಾಗಿ ಉಪ್ಪು ನೀರಲ್ಲಿ ಹಾಕಿಟ್ಟಿದ್ದೆ ಬಿಸಿ ಮಾಡಿ. ಇವತ್ತು ನಾನು ಉಪ್ಪಿನಕಾಯಿ ಹಾಕ್ತಾ ಇದ್ದೇನೆ ಫ್ರೆಶ್ ಆಗಿ. ಇದರಲ್ಲಿ ಕಪ್ಪಗಿರುವ ಮಿಡಿಯನ್ನು ತೆಗೆದಿಡುವ, ಅಂದರೆ ಸದ್ಯಕ್ಕೆ ಉಪಯೋಗಕ್ಕೆ ನಾವೇ ಯೂಸ್ ಮಾಡಲಿಕ್ಕೆ ಹಾಕುವ. ಮಸಾಲೆ ರೆಡಿ ಮಾಡಿ ಇಟ್ಟಿದ್ದೇನೆ. ನಾನೇ ಮಿಕ್ಸಿ ಜಾರಲ್ಲಿ ಮೆಣಸನ್ನು ಹುಡಿ ಮಾಡಿ ಮತ್ತು ಸಾಸಿವೆಯನ್ನು ಕೂಡ ಹುಡಿ ಮಾಡಿ ಗ್ರೈಂಡ್ ಮಾಡಿ ಮಸಾಲೆ ರೆಡಿ ಮಾಡಿದ್ದೇನೆ. ಇದಕ್ಕೆ ಪ್ರಿಸರ್ವೇಟಿವ್ಗೆ ಎಂತ ಹಾಕಲಿಲ್ಲ ನಾನು, ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಇದು. ಉಪ್ಪಿನಕಾಯಿಯನ್ನು ಕೂಡ ಹಾಗೆ ನಾನು ಸೇಲ್ ಮಾಡೋದು ಗ್ಲಾಸ್ ಜಾರಲ್ಲಿ ಭರಣಿಯಲ್ಲಿ ತುಂಬಿಸಿ ಇಟ್ಟು ಮತ್ತು ಗ್ಲಾಸ್ ಜಾರಿಗೆ ಹಾಕಿ ನಾನು ಸೇಲ್ ಮಾಡೋದು. ಬೇಕಾದವರು ಆರ್ಡರ್ ಮಾಡಿ, ವಾಟ್ಸಪ್ ನಂಬರ್ ಅದರಲ್ಲಿ ಹಾಕಿರ್ತೇನೆ ವಿಡಿಯೋದಲ್ಲಿ. Dakshin Swaadisthta ಅಂತ ಇನ್ಸ್ಟಾಗ್ರಾಮಲ್ಲಿ ಪೇಜ್ ಕೂಡ ಉಂಟು, ಅಥವಾ ನನ್ನ ಇನ್ನೊಂದು ಅಕೌಂಟ್ ಕೂಡ ಉಂಟು. ನಂಬರ್ ಆಲ್ರೆಡಿ ಹಾಕಿಟ್ಟಿದ್ದೇನೆ. ಮತ್ತು ಬೇರೆ ಬೇರೆ ಐಟಮ್ ಕೂಡ ಉಂಟು, ಬೇರೆ ಪ್ರಾಡಕ್ಟ್ಸ್ ಅಂದರೆ ಈ ಹುಣಸೆ ಹುಳಿ ತೊಕ್ಕು ಕೂಡ ಸಿಗ್ತದೆ. ಉಪ್ಪಿನಕಾಯಿ ಬಿಟ್ಟು ಕುಂಬಳಕಾಯಿ ಸಂಡಿಗೆ, ಉದ್ದಿನ ಸಂಡಿಗೆ, ಮಜ್ಜಿಗೆ ಮೆಣಸು ಎಲ್ಲ ರೆಡಿ ಉಂಟು ನಮ್ಮ ಹತ್ರ ಸ್ಟಾಕ್. ಮತ್ತು ವೀಕ್ಲಿ ನಾನು ಬಾಣಂತಿ ಲೇಹ ಮಾಡ್ತೇನೆ, ಮತ್ತು ಮೆಂತ್ಯ ಲೇಹ ಕೂಡ ಹುಡುಗಿಯರಿಗೆಲ್ಲ ತುಂಬ ಒಳ್ಳೆಯದು. ಬ್ಲಡ್ ಕೂಡ ಜಾಸ್ತಿ ಆಗ್ತದೆ, ಮತ್ತು ಹೇರಿಗೆ ಕೂಡ ತುಂಬ ಒಳ್ಳೆಯದು. ಅದು ವೀಕ್ಲಿ ವೀಕ್ಲಿ ನಾನು ಮಾಡ್ತಾ ಇರ್ತೇನೆ. ಅದು ಬೇಕಾದರೂ ಕೂಡ ಆರ್ಡರ್ ಮಾಡ್ಬೋದು.